ಬಾಯ್ ಫ್ರೆಂಡ್ಸ್, ಮತ್ತು ನಾಳಿನ ವ್ಲಾಗ್ನಲ್ಲಿ ಮತ್ತೆ ಸಿಗೋಣ ಫ್ರೆಂಡ್ಸ್. ಇದ್ದನ್ನು ಯಾರೂ ಇಲ್ಲಾರ್ದಂಗೆ ಆಗಿಬಿಟ್ಟೈತ್ರಿ, ಏನು ಮಾಡೋದ್ರಿ ಈಗ? ಮತ್ತು ನಾಳಿನ ವ್ಲಾಗ್ನಲ್ಲಿ ಮತ್ತೆ ಸಿಗೋಣ. Bye friends.
Hi hello friends, ಇವತ್ತು ನೋಡ್ರಿ ನನ್ನ ಮುದ್ದು ಮಗಳ ಬರ್ತಡೇ ಇದೆ ರೀ. ನನ್ನ ಸಣ್ಣ ಪಾಪು ಐಜಾದ್ ಬರ್ತಡೇ ಇದೆ ರೀ ಇವತ್ತು.
ಅವತಾರ ಹಾಕೊಂಡಿದ್ದಾಳಿಲ್ಲ. ದಿನ ನೀನೇ ಹಾಕೋತ ಏನಕಿ? ನೀನೇ ಯಾಕೆ ಹಾಕೋತಿ ಅವು?
ಸೊ ಮಮ್ಮಿನೂ ಇಲ್ಲಿ ನಾ ಎರಡು ರೂಮ್ ಸ್ವಚ್ಛ ಮಾಡೋಷ್ಟ್ಲಿಗೆ ಮಮ್ಮಿ ಕಿಚನ್ ಸ್ವಚ್ಛ ಮಾಡಿಬಿಟ್ಟಿದ್ರಿ. ಅಷ್ಟು ಸ್ವಚ್ಛಾಗಿ ಮಾಡಿದ್ದಾರೆ ಕಿಚನ್ ನಮ್ಮದು.
ಈಗ ನೋಡ್ರಿ ಮಾರ್ಕೆಟ್ಗೆ ಹೋಗಿ ಸ್ವಲ್ಪ ರಾಷನ್ ತೊಗೋಬೇಕಂತ ಹೇಳಿ, ಯಾಕಂದ್ರೆ ಅಷ್ಟರ ಪುರ್ತ ಅಷ್ಟೇ ತೊಗೊಬಂದೀನಿ ರೀ. ಯಾಕಂದ್ರೆ ಮತ್ತೆ ತೊಗೊಂಬರ್ಬೇಕು ರೀ, ತಿಂಗಳ ಸಂತಿ ಏನೂ ಇಲ್ಲ, ಖಲಾಸ್ ಆಗೈತೆ ರೀ, ತೊಗೊಂಬರ್ಬೇಕು ರೀ ಈಗ. ಯಾಕಂದ್ರೆ ಲೇಟ್ ಆತಿತ್ತು ರೀ ತೊಗೊಳಕ್ಕೆ ಕೂತ್ರೆ, ಅದಕ್ಕೆ ಸ್ವಲ್ಪ ತೊಗೊಂಬಂದೀನಿ ನೋಡ್ರಿ ಈಗ ಮಾರ್ಕೆಟ್ನಾಗ ರೀ. ಹೆಂಗಾದ್ರೂ ಮಾರ್ಕೆಟ್ಗೆ ಹೋಗಿದ್ವಿ ಅಂತ ಅಲ್ಲೇ ತೊಗೊಂಬಂದ್ವಿ, ಯಾಕಂದ್ರೆ ಇಲ್ಲೇ ಅಂಗಡಿದಿಂದ ತರಿಸ್ತಿದ್ದೆ ರೀ.
ಈಗ ಮತ್ತೆ ಮಾರ್ಕೆಟ್ಗೆ ಹೋಗಿ ಬಂದೇವ್ರಿ.
ಅಲ್ಲಿ ಅಂಗಡಿಯಾಗೆ ತೊಗೊಂಬಂದೇವು ನೋಡ್ರಿ ಹೋಗಿ ರೀ.
ಮಾರ್ಕೆಟ್ಗೆ ಹೋಗಿ ಬಂದು ಬರುತನ ಐಜಾಂದು ನಮ್ಮ ಪಾಪುಂದು ಈ ಥರ ಎಲ್ಲ ಡೆಕೋರೇಟ್ ಮಾಡ್ಯಾಳ್ರಿ ಅಮ್ಮ. ಇಲ್ಲಿ ನೋಡ್ರಿ, ಈ ಥರ ಬಂದಾವ ನೋಡ್ರಿ ಇವೆಲ್ಲ ಬಲೂನ್ಸ್. ಅದು ಅದು ಇಲ್ಲಿ ಇಲ್ಲ, ಇಲ್ಲ ಐತೇನದು?
ಒಂದು ವರ್ಷ ಐತಿ.
ಒಂದು ವರ್ಷದಿಂದ ಅಂತ ಹೇಳಿ. ಅದು ಎಲ್ಲ ಹಸ್ತಿ ಮ್ಯಾಗ ಹಸ್ತೇನ?
ಮ್ಯಾಗ.
ಸಾಂಗ್ ಹಚ್ಚಲಾಗ್ಯಾರ.
ಏನು?
ಆಮೇಲೆ ಖುಷಿ ಮನೆಗೆ ಹೋಗಿ ಕರೆದಿರ್ಲೆ.
ಹ್ಞೂ, ನಿಂದ್ರ ಕರ್ದು ಬಾ ಅಂತ. ನೋಡ್ರಿ ಇಲ್ಲಿ ಮಾರ್ಕೆಟ್ಗೆ ಹೋಗಿ ಸ್ವಲ್ಪ ಪಾಲಕ್ ಅದು ಬೇಕಾಗಿತ್ತು ರೀ ದಾಲ್ಚೆ ಮಾಡಕ್ಕೆ ಪಾಲಕ್ ಮತ್ತು ಇದು ರೀ ಮೆಂತ್ಯ ಪಲ್ಯ ಐತ್ರಿ, ಚಲೋ ಐತ್ರಿ ಭಾಳ ಮೆಂತ್ಯ ಪಲ್ಯ. ಮೆಂತ್ಯ ಪಲ್ಯ ತೊಗೊಂಡೆ ರೀ. ಮತ್ತು ಇದು ಸ್ವಲ್ಪ ಇಷ್ಟೇ ತೊಗೊಂಡೆ ರೀ. ಈಗ ನಾಳೆ ಒಂದಿನ ಬಿಟ್ಟು ನಾಳೆ ಹೋಗಿ ಸ್ವಲ್ಪ ಸಂತೆ ತೊಗೊಂಬರ್ಬೇಕು ರೀ ಮನೆದು. ಇನ್ನು ಎಲ್ಲ ಏನೂ ಇಲ್ಲರಿ, ಎಲ್ಲ ಖಲಾಸ್ ಆಗೈತೆ ರೀ, ತೊಗೊಂಬರ್ಬೇಕು ರೀ. ಅಕ್ಕಿ ಇಷ್ಟು ತೊಗೊಂಡೆ ರೀ, ಮತ್ತು ಕಡ್ಲೆಬ್ಯಾಳೆ ರೀ, ಸ್ವಲ್ಪ ಶೇಂಗಾ ಪುಟಾಣಿ ಇಷ್ಟು ತೊಗೊಂಡ್ರಿ. ಆಗ ಈಗಿನ ಪುರ್ತ ಅಷ್ಟೇ ತೊಗೊಂಡೆ ರೀ, ಚೂಡ ಮಾಡಕ್ಕೆ ಬೇಕಂಥೇಳಿ ಚೂರ್ಮುರಿ ತೊಗೊಂಡೀನಿ ರೀ. ಮತ್ತು ಈಗಿನ ಅಡ್ಗೆ ಮಾಡ್ಬೇಕು ರೀ. ಈಕಿಗೆ ಒಂದು ಜೋಡಿ ಕಿವ್ಯಾನ್ ಇಸ್ಕೊಟ್ಟಿನಿ ರೀ, ಮತ್ತು ನಾ ಒಂದು ಜೋಡಿ ಕಿವ್ಯಾನ್ ತೊಗೊಂಡೀನಿ ರೀ. ಯಾಕಂದ್ರೆ ಅವ್ರ ಮ್ಯಾಗ ಮ್ಯಾಗ ಫಂಕ್ಷನ್ ಇರ್ತೈತ್ರಿ, ಏನೋ ಚಿಗುರು ಕಾರ್ಯಕ್ರಮ ಬರೋದೈತೆ ಅಂತ ಹಂಗೆ ಹೇಳಿ. ಈಗ ನೋಡ್ರಿ ನೇಹ ಚೂಡ ಮಾಡಾಕತ್ತಾಳ್ರಿ.
ಫಿರಾತಿಂಗೆ ಗೊಂತು ಆಯಾರ ಇದು ಮಾಡ್ತೀರಿ.
ಹ್ಞೂ.
ಜಲ್ದಿ ಹೋಗ್ತೀನಿ, ಪಾನಿ में ನರಮಕ್ छोड़ತೀನಿ तो.
ಹ್ಞೂ.
ಈಗ ನೋಡ್ರಿ, ನೇಹ ಚೂಡ ಮಾಡಿದಳ್ರಿ, ಚುರುಮುರಿ ಚೂಡ. ಮತ್ತು ಮಾಡಿ ಸ್ವಲ್ಪ ನೀನೇ ಎಲ್ಲ ಮಿಕ್ಸ್ ಮಾಡಂಥೇಳಿ ಹೋಗ್ಬಿಟ್ಟಳ್ರಿ ಆಕಿ. ನಾನು ಈ ಕಡೆ ಅನ್ನ ಕಿಡಾಕತ್ತಿದ್ದೆ ರೀ, ಮಸಾಲೆ ಅನ್ನ ಮಾಡ್ಬೇಕಂಥೇಳಿ. ಮತ್ತು ನೇಹ ಹೋಗೋಣ ಮತ್ತು ಅದನ್ನು ನಾನೇ ಮಿಕ್ಸ್ ಮಾಡಿದೆ ರೀ. ಚೂಡ ಮಿಕ್ಸ್ ಮಾಡಿ ರೆಡಿ ಮಾಡಿದೆ ರೀ. ಇವಾಗ ಬಗಾರ್ ಖಾನ ಮಾಡೋಕೆ ಇಲ್ಲಿ ಬೋಗಣಿ ಇಟ್ಟೇನಿ ರೀ. ಈಗ ಬಗಾರ್ ಖಾನ ರೆಡಿ ಮಾಡ್ಕೋಬೇಕು ರೀ. ಅಲ್ಲಿ ಕಡ್ಲಿ ಬೇಳೆ ಕುದಿಸಿ ಇಟ್ಟೇನಿ ರೀ. ಪಾಲಕ್ ಅದು ಹಾಕಿ ದಾಲ್ಚೆ ಮಾಡಕ್ಕೆ ರೀ. ಅದನ್ನು ಎಲ್ಲ ಮಿಕ್ಸಿಯಲ್ಲಿ ಹಾಕ್ಕೊಂಡು ರೆಡಿ ಮಾಡ್ಕೋಬೇಕು ರೀ. ಮೊದಲೇ ಲೇಟ್ ಒಂದು ಆಗಿತ್ತು ರೀ. ಎಲ್ಲ ನಾನೇ ಮಾಡ್ಬೇಕಲ್ರಿ, ಯಾರೂ ಮಾಡೋರಿಲ್ಲ ರೀ ಮನ್ಯಾಗ. ಹೊರಗಿಂದ ನೋಡಬೇಕು, ಒಳಗಿನ ಅಂದ್ರೆ ಹೊರಗಿನೂ ಎಲ್ಲ ನಾನೇ ತೊಗೊಬಂದು ಮಾಡ್ಬೇಕು ರೀ. ಹಾಗಾಗಿ ನನಗೆ ಲೇಟ್ ಆತೈತೆ ರೀ ಮಾಡಕ್ಕೆ ರೀ. ಪಾಪು ಒಂದು ಐತ್ರಿ, ಎಲ್ಲ ಸಂಭಾಳಿಸ್ಬೇಕಲ್ರಿ. ಹಾಗಾಗಿ ನಂಗೆ ಲೇಟ್ ಆತೈತೆ ರೀ ಮಾಡಕ್ಕೆ. ಅದ್ರಾಗ ಯಾರೂ ಕೈ ಕೈಯಾಗ ಇವರು ಬರಲ್ಲ ರೀ. ಬಂದ್ರೆ ನೇಹ ಅಷ್ಟೇ ಬರ್ತಾಳೆ, ಸ್ವಲ್ಪ ಸಿಟ್ಟಾಗನ. ಮತ್ತು ಇವರು ಬಂದರೆ ಬರ್ತಾರೆ, ಇಲ್ಲಕಂದ್ರೆ ಇಲ್ಲ ರೀ. ಹಾಗಾಗಿ ನನಗೆ ಲೇಟ್ ಆಗಿತ್ತು ರೀ. ಮೊದಲೇ ಪಟ ಪಟ ಮಾಡಾಕತ್ತಿದ್ದೆ ರೀ. ಯಾಕಂದ್ರೆ ಮತ್ತೆ ಸ್ವಲ್ಪ ಲೇಟ್ ಆಯ್ತಂದ್ರೆ ಕೇಕ್ ಕಟ್ ಮಾಡಕ್ಕೆ ಮಕ್ಕಳು ಬರಲ್ಲ ರೀ, ಮನ್ಕೊಂಡಿರ್ತಾರೆ ರೀ. ಮನ್ಯಾಗ ಯಾರ್ಯಾರು ಹಿರಿಯರು ಇರ್ಬೇಕು ರೀ, ಚಲೋ ಚಲೋ ರೀ.
ರೈಸ್ ಮಾಡತ್ತಿಲ್ಲ. ಈಗ ಮಮ್ಮಿ ಒಟ್ಟು ರೆಸಿಪಿ ತಾನೇ ಮಾಡ್ಕೊಳತ್ತಾಳ ನೋಡ್ರಿ.
ನಮ್ಮ ಮನ್ಯಾಗ ಯಾರದಾರವ ಮಾಡೋರು? ಇದ್ರೂ ಇಲ್ಲ ಯಾರು.
ಇಲ್ಲ ಬಿಡು ಮಮ್ಮಿ, ನಾದಿನಿಲ್ಲ.
ಇವತ್ತೊಂದು ವಿಷಯ ಹೇಳೋದೈತಿ ಫ್ರೆಂಡ್ಸಿಗೆ.
ಏನು? ಇಲ್ಲಿ ನೋಡಿ ಫ್ರೆಂಡ್ಸ, ನಮ್ಮ ಬೆಸ್ಟ್ ಫ್ರೆಂಡು ಖುಷಿ. ಏ ಬುಕ್ಕ ತೋರಿಸು. ಇವ ಅವ್ರ ತಮ್ಮ ನೋಡ್ರಿ, ಕಡಿ ಬಿಡಿಗೆ. ಇವ ನಮ್ಮ ತಮ್ಮ ರೀ. ಬಿಫೋರ್ ಅದರ್ ಟಾಪ್ ಒಳಗ ಎಂದಾರ ಇಲ್ಲಿ ಬೆಳಕಿಲ್ಲ ಬಿಡು, ಅಲ್ಲಿ ನಿಂತಾಕ ತೋರಿಸ್ತೀನಿ ಆಮೇಲೆ. ಮೂರು ತುಂಬಿಟ್ಟಾವ್ ಒಲಿ. ಹಾಂ, my best friend is a Khushi. ನಿನ್ ಬೆಸ್ಟ್ ಫ್ರೆಂಡ್ ಯಾರಲ್ಲೇ? ನಿನ್ ಬೆಸ್ಟ್ ಫ್ರೆಂಡ್ ಹೇಳ ನೀನೇ ಮತ್ತೆ.
ಏನ್ ಮಾಡತ್ತಿ?
ದಾಲ್ಚಾ.
ಎಷ್ಟ್ ಚಂದ ರೆಡಿ ಆಗಿಲ್ಲ ಮಮ್ಮಿ?
ಸಿಂಪಲ್ ಅವ, ಎಲ್ಲಿ ಚಂದ ರೆಡಿ ಆಗೋ ಟೈಮ್ ಸಿಗ್ತೈತಿ.
ಏನ್ ಮಾಡಿದು? ಚಿಕನ್ನು ನೋಡ್ರಿ ಮಮ್ಮಿ, ಭಾಳ ಕೆಲಸ ಅದಾವ್ರಿ ಮಮ್ಮಿಗ್ರಿ. ಏನೇನು ಮಾಡತ್ತಾರ ನೋಡ್ರಿ. ಎಷ್ಟು ಇದೆಲ್ಲ ಮಾಡಿದ್ರಿ, ಬಜ್ಜಾರ್ ಹೋಗಿ ಬಂದ್ಮೇಲೆ ಇದಿಷ್ಟೆಲ್ಲ ಮಾಡಿರಿ. ಅದ್ರೊಳಗೆ ಏನಿದೆ ಮಮ್ಮಿ?
ರೈಸ್.
ಅನ್ನ ಐತ್. ಹಾಂ, ಇದು ನೋಡ್ರಿ, ವಾವ್ರಿ. ಇದು ದಾಲ್ಚಾ ಮಮ್ಮಿ? ಆಯ್ತು ಇಷ್ಟಲ್ಲಿ.
ದಾಲ್ಚಾ ಹೆಂಗೆ ಕುದಿಬೇಕಲ್ಲ ಇನ್ನ.
ನೋಡ್ರಿ, ಇಲ್ಲಿ ನೋಡ್ರಿ, ಒಟ್ರು ಬಂದಾರಿ.
ಇದು ನೋಡ್ರಿ, ಹೆಂಗ್ ಡೆಕೋರೇಷನ್ ಇದೆಲ್ಲ ನಾನೇ ಮಾಡೀನ್ರಿ, ಯಾರು ಮಾಡಿಲ್ರಿ ಇದು.
ಸ್ವಲ್ಪ ನಾಚಿನ್.
ಇದು ನೋಡ್ರಿ ಫ್ರೆಂಡ್ಸ್, ನಮ್ಮ ಐಜಾಂದ ಬರ್ತ್ಡೇ ಡ್ರೆಸ್ ನೋಡ್ರಿ, ಎಷ್ಟು ಗ್ರ್ಯಾಂಡ್ ಆಗಿದೆ ನೋಡ್ರಿ. ವಾವ್, ಎಷ್ಟು ಮಸ್ತ್ ಇದೆ ನೋಡ್ರಿ ಫ್ರೆಂಡ್ಸ್. ಇದು ಯಾವಾಗ ತಂದಿಟ್ಟಿದ್ರಿ ಫ್ರೆಂಡ್ಸ್? ಈಕಿ 2 ತಿಂಗಳನ್ನಕ್ಕೆ ಇದ್ದಿದ್ರು ಅವಾಗ ತಂದಿಟ್ಟಿದ್ರಿ ಇದು. ನೋಡ್ರಿ ಇದನ್ನ, ಇದು ಹಿಡಿಯನ ಸರ್. ನೋಡ್ರಿ ಫ್ರೆಂಡ್ಸ್, ಈ ಥರ ಇದೆ ನೋಡಿ. ಇನ್ನು ಸರಿ ನೋಡ್ರಿ, ನಮ್ಮ ಐಜಾನ್ ಪ್ರಿನ್ಸೆಸ್ ಡ್ರೆಸ್ ನೋಡ್ರಿ ಇದನ್ನ ರೀ. ನಮ್ಮ ಐಜಾ ಈಗ ಹಾಲು ಕುಡಿಯಾತಾಳ್ರಿ. ಅಕ್ಕಿಗೆ ಹಾಲು ಕುಡಿದಾದ್ಮೇಲೆ ರೆಡಿ ಮಾಡಿಸ್ತೇನೆ ನೋಡ್ರಿ. ಎಷ್ಟು ಮಸ್ತ್ ಇದೆ ನೋಡ್ರಿ.
ಇವಾಗ ನೋಡ್ರಿ, ರೆಡಿ ಅಂತ್ರಿ ಏನ್ರಿ. ಮುಂಜಾನೆ ಡ್ರೆಸ್ ಹಾಕೊಂಡೇನ್ರಿ ಇದು. ಈಗ ಪಪ್ಪು ಹಾಲು ಕುಡಿಯಾಕತ್ತೈತ್ರಿ. ಮತ್ತೀಗ ಅದಕ್ಕೆ ಆ ಪಾಪುಗ ಡ್ರೆಸ್ ಹಾಕ್ತೀನಿ ರೀ. ಡ್ರೆಸ್ ಹಾಕಿ ರೆಡಿ ಮಾಡಿ ಸ್ವಲ್ಪ ಮಂದಿ ಅದಾರ ರೀ ಜರ, ಅಂದ್ರೆ ಮಕ್ಳು ಸ್ವಲ್ಪ ಅದಾರ ಇಲ್ಲಿ ಮುಂದಿಂದು. ಲೇಟ್ ಆಗಿತ್ತು ರೀ, ಲೇಟ್ ಆಗಿಬಿಟ್ಟೈತ್ರಿ. ಕರಿತೀನಿ ರೀ ಅವರಿಗೆ, ಬರ್ಡೇ ಮಾಡ್ತೀವಿ ರೀ.
ಸೊ ಫ್ರೆಂಡ್ ನೋಡ್ರಿ, ನಮ್ಮ ಮಮ್ಮಿ ಐಜಾಕ್ ಡ್ರೆಸ್ ಉಡ್ಸಾತಾರ ನೋಡ್ರಿ. ಆಕೆ ಕಾಣಿಸಲೇ ಆಗಲ್ಲ ನೋಡ್ರಿ ಇಲ್ಲಿ. ಹ್ಯಾಂಗೆ ಉಡ್ಸಾತಿರ್ಬೋದ್ರಿ ಮಮ್ಮಿ ರೀ.
ಬಾಪ್ರೆ!
ಹೌದಲ್ಲ ಮಮ್ಮಿ? ಇಲ್ಲಿ ನೋಡ್ರಿ, ಈಗ ಬಂದ್ರಿ ಈಕಿ ಹೊರಗ್ರಿ.
ಚಾಕ್ಲೇಟ್ ನೋಡಿಲ್ಲಿ, ಇಲ್ಲಿ ನೋಡಿಲ್ಲಿ, ಆಕಿನ ಮುಖ ನೋಡ ಸ್ವಲ್ಪ. ಆಕಿ ನಿದ್ದೆ ಬಂದೈತು ಆಕಿಗೆ.
ಅವ್ ಅಜ್ಜು ನೋಡ್ರಿ, ಈಗ ಅಳಾತಲ್ಲ ನೋಡ್ರಿ, ಬೇಸರ ಆಗಿರಿ.
ನೀ ಕೊಟ್ಟಿದ್ ಭಾಳ ಖುಷಿ.
ಮಮ್ಮಿ, ಏ ಮಮ್ಮಿ, ಭಾಳ ಬೇಸರ ಬಂದೈತಿಲ್ಲ ಮಮ್ಮಿ? ಓ, ನಾವು ನೋಡ್ರಿ ಎಷ್ಟು ಚಂದ ರೆಡಿ ಆಗ್ಯಾರ ನೋಡ್ರಿ ಇಲ್ಲಿ.
ಆಯ್ತಾಯ್ತು.
ಮಮ್ಮಿ, ಮಮ್ಮಿ, ಇಲ್ಲಿ ನೋಡಿ, ನಾವು ಇನ್ನೊಂದು ಫೋಟೋ ತೆಗಿತೀನಿ ರೀ ಇಲ್ಲಿ.
ಅಲ್ಲಿ ಅಲ್ಲಿ ಅಲ್ಲಿ.
ಮಮ್ಮಿ, ಇಲ್ಲಿ ನೋಡಿ. ಹಾಂ, ನೋಡ್ರಿ ಫ್ರೆಂಡ್ಸ, ನಮ್ಮ ಐಜಾ ರೆಡಿ ಆಗ್ಯಾರ ನೋಡ್ರಿ.
ಧುಂದಿ ಮೇ ಕಾಯ್ ಕಿಸ್ಕಾ ಹೆಲ್ಮೆಟ್ ಓ ಇದು ಬಕೆಟ್ ಕಾಯ್.
ಇದು ನೋಡ್ರಿ ನಮ್ಮ ಐಜು, ಅಜ್ಜು, ಅಜ್ಜು, ಹಾಯ್ ಹಾಯ್. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಎಷ್ಟು ಚಂದ ಕಾಣತ್ತಾಳ್ರಿ ನಮ್ಮ ಅಜ್ಜು ರೀ.
ನನ್ನಂಗ.
ಬನ್ನಿ ಫ್ರೆಂಡ್ಸ್, ಈಗ ಕೇಕ್ ಕಟ್ ಮಾಡೋಣ್ರಿ.
ಹಿಡಿ.
ಓ ಅಜ್ಜು, ಅವ್ವ.
ಕ್ರೌನ್ ಲೆಕ್ಕ ಹೋಗ್ಲತ್ತದ ಅಜ್ಜು ರಾಣಿಚ.
ಅಮ್ಮ ಅಮ್ಮ, ಅಜ್ಜು, ಏನ್ ಮಾಡತ್ತಿ ಮಮ್ಮಿ?
ಚಿಕನ್.
ಇಲ್ಲಿ ನೋಡ್ರಿ, ಮಮ್ಮಿ ಚಿಕನ್ ಸಾರು ಮಾಡತ್ತರಿ. ಮಮ್ಮಿ, ಕೇಕ್ ಕಟ್ ಮಾಡೋಣ ಬಾ. ನೋಡ್ರಿ. ವಾವ್ ಮಮ್ಮಿ, ಏನ್ ಮಮ್ಮಿ ಇದು, ಎಷ್ಟು ಮಸ್ತ್ ಐತಿ ಅನ್ನ,
ವಾವ್ ಮಮ್ಮಿ.
ರೈಸ್ ರೈಸ್.
ರೈಸ್, ಇದು ದಾಲ್ಚಾ.
ಹಾಂ. ಹಾಂ.
ಅಯ್ಯ, ಹೋಗ ಬರೋಷ್ಟಿಗೆ ಎಲ್ಲ ರೆಡಿನೇ ಇಲ್ಲ.
ಹ್ಞೂ, ಮತ್ತೆ.
ನೋಡ್ರಿ ಮಮ್ಮಿ ಎಷ್ಟು ಫಾಸ್ಟ್ ಫಾಸ್ಟ್ ಅದ ರೀ, ಫಾಸ್ಟ್ ಫಾಸ್ಟ್, ಕ್ವಿಕ್ ಫಾಸ್ಟ್. ಈಗ ಚಿಕನ್ ಇದು ಮಾಡತ್ತೇನು ಮಮ್ಮಿ ನೀನು?
ಚಿಕನ್ ಕೊಬ್ಬರಿ ಹಾಕಿಲ್ಲ, ಏನೂ ಹಾಕಿಲ್ಲ, ಹಂಗೆ ಮಾಡಾಕತ್ತೀನಿ.
ಇರ್ಲಿ ಬಿಡು, ಹಂಗೆ ಚಲೋ ಆಗುತ್ತೆ.
ಹಾಂ.
ಇಲ್ಲಿ ನೋಡ್ರಿ, ಮಮ್ಮಿ ಈಗ ಚಿಕನ್ ರೆಡಿ ಮಾಡಿಬಿಟ್ರಿ. ಚಿಕನ್ ಸಾಂಬಾರ, ಚಿಕನ್ ಸುಕ್ಕ ಮಮ್ಮಿ? ಸುಕ್ಕ. ಸುಕ್ಕ. ಈಗ ಕೇಕ್ ಕಟ್ ಮಾಡಿ ಬರ್ರಿ.
ಈಗ ನೋಡ್ರಿ, ರೆಡಿ ಆಗಿ ಕೂತಾಳ ನೋಡ್ರಿ ನಮ್ಮ ಐಜಾ, ಬರ್ಡೇ ಗರ್ಲ್, ಕ್ಯೂಟ್ ಗರ್ಲ್.
तुम्हें केक कट करो कहती हूँ, बाद में खाना खाने आती हूँ मैं।
ಆಲಿಯಾ ಒಬ್ರಿಗೆ ಕರ್ಯಾಕ ಹೋಗಿದ್ರಲ್ರಿ, ಸಂಜನಾ ಅಂತ ಅದಾಳ್ರಿ ಆಕಿ. ಇನ್ನೊಂದು ಬರ್ತಡೇ ಐತಂತ ಅಲ್ಲಿ ಹೋಗ್ಯಾರಂತ್ರಿ, ಆಮೇಲೆ ಬರ್ತಾರಂತ್ರಿ.
ಮಮ್ಮಿ, ತೋರಿಸ್.
ನೋಡ್ರಿ ಐಜಾನ್ birthday cake.
Happy birthday.
ಈ
ಹ್ಯಾಪಿ ಬರ್ಡೇ. ಸ್ಪಾರ್ಕ್ ಇದು.
ಕೋಲ್ಡ್ ಕೇಕ್ ಅಂತಾರಲ್ಲ, ಕೋಲ್ಡ್ ಕೇಕ್ ತೊಗೊಂಬರ್ಬೇಕಂತ ಮಾಡಿದ್ದೀವ್ರಿ. ಆದ್ರೆ ಇದು ಐಸ್, ಸಾರಿ, ಐಸ್ ಕೇಕ್ ತೊಗೊಂಬರ್ಬೇಕಂತ ಮಾಡಿದ್ದೀವ್ರಿ. ಇದೇ ತೊಗೊಂಬಂದೀವ್ರಿ, ಸಿಂಪಲ್.
ಇವಾಗ ನೋಡ್ರಿ, ನೇಹಾ ಕ್ಯಾಂಡಲ್ ಹಚ್ಚಾಕತ್ತಾಳ್ರಿ. ಎಲ್ಲ ರೆಡಿ ಆಗಿತ್ರಿ.
ಈಗ ನೋಡ್ರಿ, ಕೇಕ್ ಕಟ್ ಮಾಡ್ದೇವ್ರಿ ಎಲ್ಲರೂ ಸೇರ್ಕೊಂಡ್ರಿ. ಐಜಾ ನೋಡ್ರಿ ಹೆಂಗೆ ಕೇಕ್ ಕಟ್ ಮಾಡಾಕತ್ತಾಳ್ರಿ. ಭಾಳ ಖುಷಿ ಆಗ್ಯಾಳ್ರಿ ಆಕಿ. ಫಸ್ಟ್ ಬರ್ತಡೇ ಅಲ್ರಿ, ಸುಮ್ ಸಣ್ಣ ಸೆಲೆಬ್ರೇಷನ್ ಮಾಡೀವ್ರಿ. ಅಕ್ಕ ಬಂದಿಲ್ರಿ, ಕೆಲ್ಸಕ್ಕೆ ಹೋಗಿದ್ದಳ್ರಿ. ಮಮ್ಮಿ ಬಂದು ಕೂತಿದ್ರಿ ಅಲ್ಲಿ. ಮತ್ತು ಬಾಜುದವ್ರ ಅಕ್ಕರ್ನು ಅವರು ಬಂದಿದ್ರಿ. ಮತ್ತು ಸಾಕ್ಷಿ, ಸಾನ್ವಿ, ಸಂಜನಾ, ಪವಿತ್ರ, ಖುಷಿ, ಖುಷಿ ಅವ್ರ ತಮ್ಮ, ನಮ್ಮ ಮನ್ಯಾಗ ಒಬ್ಬಾಕಿ ಖುಷಿ ಅದಾಳ್ರಿ. ನೋಡ್ರಿ, ಅಜ್ಜಿಗೆ ಕೇಕ್ ತಿನ್ಸಾಕತ್ತಾಳ್ರಿ. ಮ್ಯೂಟ್ ಎದಕ್ಕೆ ಮಾಡೇನಂದ್ರೆ ಟಿವಿ ಒಳಗೆ ಸಾಂಗ್ ಹಾಕ್ಬಿಟ್ಟಾರಿ, ಹ್ಯಾಪಿ ಬರ್ತಡೇ. ಹಾಗಾಗಿ ಮ್ಯೂಟ್ ಮಾಡಿದ್ದೆ ರೀ. ಆಲಿಯಾ ಕೇಕ್ ತಿನ್ಸಿದ್ ನೋಡ್ರಿ. ಸುಮ್ ಸಣ್ಣ ಸೆಲೆಬ್ರೇಷನ್ ರೀ, ಹಂಗೇನು ತಿಳ್ಕೊಬ್ಯಾಡ್ರಿ. ಯಾಕಂದ್ರೆ ಕರಿಲಾಕೆ ಯಾರು ರಿಲೇಷನ್ ಅದಾರಿ, ಆದ್ರೆ ಯಾರೂ ಬರಲ್ರಿ. ಅದಕ್ಕೆ ಯಾರಿಗೂ ಕರಿಲಾಕ ಹೋಗಲ್ರಿ. ಇವರೇ ರೀ ಬಾಜುದರ. ಖುಷಿ ಆಗ್ಯಾರ ರೀ ಅವರು. ಡ್ಯಾನ್ಸ್ ಮಾಡಾಕತ್ತಿದ್ರಿ. <laughs> ಡ್ಯಾನ್ಸ್ ಮಾಡ್ಬೇಕಂತ ಅಂದ್ಕೊಂಡಿದ್ರಿ ಎಲ್ಲರೂ ಸೇರಿ, ಆದ್ರೆ ಮಾಡಿಲ್ರಿ. ಸುಮ್ ಆ ಐಜೋಗ್ ನೋಡಿ ಭಾಳ ಖುಷಿ ಆಗಿದ್ರಿ. ಯಾಕಂದ್ರೆ ಅಲ್ಲಿ ಟೇಪ ಟಿವಿ ಒಳಗೆ ಸಾಂಗ್ ಹಚ್ಚಿದ್ದೀವಲ್ರಿ, ಹಾಗಾಗಿ ಆಕಿನೂ ಸ್ವಲ್ಪ ಭಾಳ ಖುಷಿ ಆಗಿದ್ದಳ್ರಿ. ಹಾಗಾಗಿ ಆಕಿಗೆ ಎಲ್ಲರೂ ಸೇರಿ ಆಡ್ಸಾಕತ್ತಿದ್ದೇವೆ ರೀ. ಸಂಜನಾ ನಿಂತಾಳ ನೋಡ್ರಿ ಅಲ್ಲಿ, ಸಂಜನಾ, ಸಾಕ್ಷಿ, ಆಲಿಯಾ. ಜಾಸ್ತಿ ಜನ ಕರ್ದಿಲ್ರಿ. ಇದ್ರಿ ಅವ್ರ ಜಾತ್ರೆ ಅದು ಹೋಗ್ಯಾರ ಅಂತ ಹೇಳಿ, ಆ ಕಡೆ ಈ ಕಡೆ ಹಂಗೆ ಅಂಥೇಳಿ ಜಾಸ್ತಿ ಕರ್ದಿಲ್ರಿ. ಜಾಸ್ತಿ ಲೇಟ್ನೂ ಆಗಿತ್ತಲ್ರಿ. ಹಾಗಾಗಿ ನಾವೇ ಮನೆ ಮಂದಿ ಎಲ್ಲ ಮತ್ತು ಸ್ವಲ್ಪ ಬಾಜು ಅಕ್ಕೋರು ಮತ್ತು ಮಮ್ಮಿ ಇಷ್ಟು ಬಂದಿದ್ರಿ. ಅಷ್ಟೇ ಮಂದಿಗೆ ತೊಗೊಂಡು ಮಾಡ್ಕೊಂಡ್ಬಿಟ್ಟೇವ್ರಿ ನೋಡಿರಿ, ಸಣ್ಣ ಸೆಲೆಬ್ರೇಷನ್.
रुको
ಏ, ನಿಂದ ಯಾರು ತೆಗಿಯತ್ತಾರ?
ಅಯ್ಯ, ಎಷ್ಟು ಎಂಟು 10 ತಾಟ್ ಇದ್ವಲ್ಲ, ಎಲ್ಲಿ ಹೋದವು?
ಅಲ್ಲೇ ಇಟ್ಟಿದ್ರಲ್ಲ.
ಇಲ್ಲ ಐತೆ ನಾವು.
ಮಮ್ಮಿ, ಫೇವ್ರೆಟ್ ಫೋಟೋ ತೆಗಿಬೇಕತ್ತ, ತಗೊಂಡೋಗ್ಲಿ.
ಹಾಯ್ ಏನು ಸಾಕ್ಷಿ? ಹಾಯ್ ಏನು? I hi ನಾ ಖುಷಿ ಸೇ ಹಾಯ್.
ಇಲ್ಲ ಅದಾವ.
ತಗೋ, ಚಾಕ್ಲೇಟ್ ತಿನ್.
<laughs>
ದೊಡ್ಡ ಚಾಕ್ಲೇಟ್ ತಗೊಂಬಂದಿಯಲ್ಲ, ತಗೋ.
ಅಮ್ಮ ಜುಂಗ್ಲಿರಿ ಇದಕ್ಕೆ.
ಡೈರಿ ಮಿಲ್ಕ್ ಬಾ, ಅಲ್ಲೇ ಅಲ್ಲಿ ತಕ ಬಿಡಕ.
ಹಾಂ.
ಈ ವಿಡಿಯೋ ನೋಡಿ ದೊಡ್ಡ ಜಗಳ ಆದ್ರೂ ಪರವಾಗಿಲ್ಲ ರೀ. ಇವತ್ತು ಏನಂತಂದ್ರೆ ಬಡ್ಡೆ ರೀ ಇವತ್ತು. ನಿನ್ನೆ ಒಂದು ಬಡ್ಡೆ, ಇವತ್ತು ಒಂದು ಬಡ್ಡೆ. ಎಲ್ಲರೂ ಇದ್ರೂ ಇರ್ಲಾರ್ದಂಗೆ ರೀ. ಯಾಕಂತಂದ್ರೆ ಸುಖ ಅಂದ್ರೆ ಕಷ್ಟದಾಗೂ ಒಬ್ಬಾಕಿ ಹೋರಾಡ್ಬೇಕು ರೀ, ಸುಖದಾಗೂ ಒಬ್ಬಾಕಿ ಹೋರಾಡ್ಬೇಕಂದ್ರೆ ಇದ್ರೂ ಏನು ಪ್ರಯೋಜನ ಇಲ್ಲ ಅಂದಂಗೆ ಐತ್ರಿ ನನ್ನ ಜೀವನ್ದಾಗ ರೀ. ಹಾಗಾಗಿ ಈಗ ನನಗೂ ಭಾಳ ತಡ್ಕೊಂಡು ತಡ್ಕೊಂಡು ಸಾಕಾಗೈತೆ ರೀ ನೋವೆಲ್ಲ. ಏನು ಮಾಡ್ಬೇಕು ರೀ ತೊಗೊಂಡ್ರಿ ಇಂಥ ಹೇಳ್ಬೇಕಂದ್ರೂ ಒಂಥರ ಮುಜುಗರ ಒಂಥರ ಅನ್ನಿಸ್ತಾ ಇದೆ ರೀ. ಏನು ಹೇಳಬೇಕು ಗೊತ್ತಾಗತ್ತಿಲ್ಲ ರೀ. ಎಲ್ಲ ಚಲೋ ಇದ್ದರೆ ಚಲೋ ಅಲ್ರಿ. ಈಗ ನೋಡಿರಿ, ಇದ್ರಷ್ಟದಾಗೆ ಎಲ್ಲ ನಾನೇ ಎಲ್ಲ ಮಾಡಬೇಕಲ್ರಿ. ಎಲ್ಲ ಎಲ್ಲ ಥರದ ಮಾಡಬೇಕು, ಎಲ್ಲ ಥರದ ಖುಷಿ ಆಗಲಿ ದುಃಖ ಆಗಲಿ ನಾನೇ ಮಾಡಬೇಕಲ್ರಿ ಮನ್ಯಾಗ ರೀ. ಯಾರೂ ಯಾರೂ ಹಚ್ಕೊಳ್ಳಲ್ರಿ, ಯಾರೂ ಹಚ್ಕೊಂಡು ಏನೂ ಮಾಡಲ್ರಿ. ಇದ್ರೂ ಏನೂ ಪ್ರಯೋಜನ ಇಲ್ದಂಗೆ ಆಗಿತ್ತು ರೀ. ಇದ್ರೂ ನಮ್ಗೆ ಯಾರೂ ಇಲ್ಲ.
ಇದ್ದಾರೆ, ನಮಗೆ ನನ್ಗೆ ಯಾರೂ ಇಲ್ಲ, ಆ ಥರ ಆಗಿಬಿಟ್ಟೈತ್ರಿ ಈಗ. ನೀವೇ ನೋಡ್ತೀರಲ್ರಿ ವಿಡಿಯೋದಾಗ ರೀ. ಪಾಪ ಮನ್ಕೊಂಡಿದ್ರಿ, ಅದಕ್ಕೆ ನೋಡಾಕತ್ತೀನಿ ರೀ. ನೀವೇ ನೋಡ್ತೀರಲ್ರಿ ವಿಡಿಯೋದಾಗ ಅದು ಎಲ್ಲ. ವಿಡಿಯೋದಾಗ ಇದ್ದಿದ್ದೇ ನಾ ಏನಿದ್ದಿದ್ದೇ ನಾ ವಿಡಿಯೋದಾಗ ತೋರಿಸ್ತೀನಿ ರೀ. ನಾ ಏನು ಸೊಳ ಪಿಳ ಅಂದ್ರೆ ಒಬ್ಬೊಬ್ಬರು ಬಿಡ್ರಿ, ಏನು ಹೇಳ್ಬೇಕು ಅರ್ಥ ಆಗತ್ತಿಲ್ಲ ರೀ, ಸಾರಿ ರೀ. ಇದ್ದಿದ್ದೇ ನಾನು ತೋರಿಸ್ತೀನಿ ರೀ. ನಾ ನೋಡಿರಲ್ರಿ, ದವಾಖಾನಿಗೆ ಹೋದ್ರೂ ಒಬ್ಬಾಕಿನೇ ಹೋಗ್ಬೇಕು ರೀ, ಮಾರ್ಕೆಟ್ಗೆ ಹೋದ್ರೂ ಒಬ್ಬಾಕಿನೇ ಹೋಗ್ಬೇಕು ರೀ, ಏನು ಮಾಡಿದ್ರು ಒಬ್ಬಾಕಿನೇ ಮಾಡ್ಬೇಕು ರೀ. ಮನೆಯಲ್ಲಿ ಏನು ಮಾಡಿದ್ರು, ಕಾರ್ಯಕ್ರಮ ಮಾಡಿದ್ರು ನಾನೇ ಮಾಡ್ಬೇಕು ರೀ. ಅಂದ್ರೆ ಬ್ಯಾಡ ಬಿಡ್ರಿ, ಸುಮ್ಮನೆ ಹೇಳ್ತೀನಿ ರೀ. ನಾ ಹೇಳಕ್ಕೇನಿಲ್ಲ ರೀ, ದೊಡ್ಡ ಜಗಳ ಆದರೂ ಪರವಾಗಿಲ್ಲ ಹೇಳ್ತೀನಿ. ಆದ್ರೆ ಯಾರು ಏನು ತಿಳ್ಕೊಂಡ್ರು ನನ್ಗೆ ಪರವಾಗಿಲ್ಲ ರೀ. ಯಾಕಂದ್ರೆ ಅವ್ರವ್ರಿಗೆ ಬಿಟ್ಟು ವಿಷಯ ರೀ. ಅವ್ರವ್ರ ಮನೆ ಅವ್ರಿಗೆ ಬಿಟ್ಟು ವಿಷಯ ರೀ. ನನ್ನ ಬಗ್ಗೆ ಯಾರು ಏನು ತಿಳ್ಕೊಂಡ್ರು ನನ್ಗೆ ಪರವಾಗಿಲ್ಲ ರೀ. ಆ ಥರ ಆಗ್ಬಿಟ್ಟೈತ್ರಿ ಈಗ ರೀ. ಅಂದ್ರೆ ಒಂದು ಹೆಣ್ಣು ಎಷ್ಟಂತ ಮನಸ್ಸಿನಲ್ಲಿ ಇಟ್ಕೊಂಡು ಕುಂದಿರ್ತೈತ್ರಿ ಈ ಥರ ಎಲ್ಲ ನೋವು ಎಲ್ಲ. ಇಷ್ಟೆಲ್ಲ ನೋವು ಇದ್ರೂ ನಾನು ವಿಡಿಯೋ ಹಾಕಿ ಬರೀ ನಗ್ತಾ ಹಾಯ್ ಹಲೋ ಫ್ರೆಂಡ್ಸ್ ಅಂಥೇಳಿ ನಕ್ಕೋತ ಶಾರ್ಟ್ಸ್ ಮಾಡ್ಕೋತ ನಕ್ಕೋತ ಇರ್ತೀನಿ ರೀ ನಾನು. ಎಷ್ಟು ನೋವು ಐತೆ ಅಂಥೇಳಿ ನನಗೆ ಗೊತ್ತೈತ್ರಿ. ಜಾಸ್ತಿ ಹೇಳ್ತೀನಿ ರೀ, ಒಂದಿನ ಎಲ್ಲ ಹೇಳ್ತೀನಿ ರೀ, ವಿಡಿಯೋನಾಗೆ ಹೇಳ್ತೀನಿ ರೀ. ಎಲ್ಲರೂ ಇದ್ರೂ ಸತ್ತಾಗ್ರಿ, ಇದ್ರೂ ಎಲ್ಲರೂ ಇದ್ರೂ ಸತ್ತಂಗೆ ರೀ ನನ್ನ ಜೀವನದಾಗ ರೀ. ಅದಕ್ಕೆ ನಮ್ಗೆ ಯಾರೂ ಇಲ್ಲ ರೀ. ಹಾಯ್ ಫ್ರೆಂಡ್ಸ್, ಏನು ಮಾಡಿದ್ರು ನನ್ನ ಮಕ್ಕಳಿಗೆ ತೊಗೊಂಡು ಮಾಡ್ಬೇಕಲ್ರಿ, ನಮ್ಗರೆ ಯಾರೂ ಇಲ್ಲರಿ. ಮನ್ಕೊಂಡಾರೆ ಎಲ್ಲರೂ, ನಾನೊಬ್ಬಾಕಿನೇ ಎಚ್ಚಿರ್ತೇನೆ ರೀ. ಎಲ್ಲ ಮಾಡ್ಬೇಕಲ್ರಿ, ವಿಡಿಯೋ, ಮನೆ ಕೆಲಸ ಎಲ್ಲ ನೋಡ್ಕೋಬೇಕಲ್ರಿ. ಹಾಗಾಗಿ ನನಗೆ ಲೇಟ್ ಆತೈತ್ರಿ ಮನ್ಕೊಳಕ್ಕೆ, ಊಟ ಮಾಡೋಕ್ಕೂ ಲೇಟ್ ಆತೈತ್ರಿ. ಈಗ ಊಟ ಮಾಡೀನಿ ರೀ. ಊಟ ಮಾಡಿ ವಿಡಿಯೋ ಎಂಡ್ ಮಾಡ್ಬೇಕಂತ.